ಅಕೌಂಟ್‌ನಿಂದ ಹಣ ದೋಚಲು ಹೊಸ ದಾರಿ ಕಂಡುಕೊಂಡ ಸೈಬರ್ ಕಳ್ಳರು. ಸೈಬರ್ ಕಳ್ಳರ ಅಟ್ಟಹಾಸ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದು, ಜನತೆಯ ಸೈಬರ್ ಖಾತೆಯಿಂದ ಹಣವನ್ನ ಕದಿಯಲು ದಿನನಿತ್ಯ ಹೊಸ ಹೊಸ ಐಡಿಯಾಗಳನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಈಗ ಈ ಸಾಲಿಗೆ ರಿಜಿಸ್ಟರ್ ಪೋಸ್ಟ್ ಮೂಲಕ ವಂಚನೆ ಮಾಡ್ತಾ ಇರೋದು ಕೂಡ ಬೆಳಕಿಗೆ ಬಂದಿದೆ. ಹೌದು, ಮನೆಯ ವಿಳಾಸಕ್ಕೆ ರಿಜಿಸ್ಟರ್ ಪೋಸ್ಟ್ ಅನ್ನ ಕಳುಹಿಸಿ ಲಕ್ಷಾಂತರ ರೂಪಾಯಿ ಬಹುಮಾನ ಬಂದಿದೆ ಅಂತ ಪೋಸ್ಟ್ ಒಂದನ್ನ ಕಳುಹಿಸಿದ್ದು, ಮಲ್ಲಿಕಾರ್ಜುನ ಎನ್ನುವವರು ಟ್ವಿಟರ್ನಲ್ಲಿ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ಅವರು ಹೇಳುವಂತೆ, ಒಂದು ವಿಳಾಸದಿಂದ ರಿಜಿಸ್ಟರ್ ಪೋಸ್ಟ್ ಅನ್ನ ಕಳುಹಿಸಿ ಕವರ್ ಮೇಲೆ ಬಾರ್ಕೋಡ್ ಮುದ್ರಿತವಾಗಿರುತ್ತೆ. ಕವರ್ ಓಪನ್ ಮಾಡಿದಾಗ ಅದರಲ್ಲಿ ಕೂಪನ್ ಇರುತ್ತೆ. ಅದರಲ್ಲಿ ಕಂಪನಿಯ ಹೆಸರಿನಲ್ಲಿ ಪ್ರಿಂಟ್ ಆಗಿರುವಂತಹ ಕೂಪನ್ ಜೊತೆಗೆ ಒಂದು ಅಪ್ಲಿಕೇಶನ್ ಕೂಡ ಇರುತ್ತೆ. ಕೂಪನ್ನಲ್ಲಿ ಹನ್ನೆರಡು ಲಕ್ಷ ಬಹುಮಾನ ಎನ್ನುವುದನ್ನ ಕಾಣಬಹುದಾಗಿದೆ. ಈ ನಡುವೆ ಖಾಲಿ ಅಪ್ಲಿಕೇಶನ್ ಕೋಲ್ಕತ್ತಾ ವಿಳಾಸವನ್ನ ಹೊಂದಿರುತ್ತೆ. ಕೂಪನ್ ಅನ್ನ ಸ್ಕ್ರಾಚ್ ಮಾಡಿದ್ರೆ ಹನ್ನೆರಡು ಲಕ್ಷದ ಎಂಬತ್ತು ಸಾವಿರ ಹಣ ಬಂದಿದೆ ಅಂತ ಪ್ರಿಂಟ್ ಆಗಿರುತ್ತೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆಯಲು ಎಸ್ ಎಂ ಎಸ್ ಕಳುಹಿಸಿ ಅಥವಾ ಕೂಪನ್ ಮೇಲಿರುವ ಸ್ಕ್ಯಾನರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ಅಂತ ಬರೆದಿರುತ್ತೆ. ದುಡ್ಡಿನ ಆಸೆಗಾಗಿ ಸ್ಕ್ಯಾನ್ ಮಾಡಿದ್ರೆ ನೀವು ಹಣವನ್ನ ಕಳೆದುಕೊಳ್ಳುವ ಸಂಭವ ಹೆಚ್ಚಿಸುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.